ಇಲ್ಲ ಅಂತಂದ್ರೆ ಹೆಣ್ಮಕ್ಳು ಬಹಳ ಬುದ್ಧಿವಂತರಿರ್ತಾರೆ, ಸುತ್ತಾಡಿ ಗಂಡನ ಹೆಸರು ಹೇಳ್ತಾರೆ ಅವರು, ಭಾಳ ಚಂದ ಹೇಳ್ತಾರೆ ಅವರು. ಆರು ಸೇರು ಎಳ್ಳು ಮೂರು ಸೇರು ಜೊಳ್ಳು, ನಮ್ಮ ಮನೆಯವ್ರು ಹೇಳೋದು ಬರೀ ಸುಳ್ಳು, ಟಿಮ್ ಟಿಮ್ ಗೌಡ್ರು ಅಂತ ಹೇಳ್ತಾರೆ ಅವ್ರು. ಆವಾಗ ಅರ್ಥ ಆಗತ್ತೀವ್ರಿ, ಇದು ನಮ್ಮ ಮೇಲೆ ಬಂತಪ್ಪ, ಯಾಕೆ ಇದು ಕೊಡೋ ರೊಕ್ಕ ಕೊಟ್ಬಿಡೋಣ ಅಂತಂತ ಹೇಳಿ ಕೊಡ್ತಾರೆ ಎಲ್ಲರೂ. ಅಂದ್ರೆ ಇದು ಜಾನಪದದಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ. ಹಂಗೆ ಅಲ್ಲಮ್ಮ ಸ್ವಲ್ಪ ಸುತ್ತಾಕಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ, ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಇಲ್ಲಿ ಏನು ನಡೀತದೆ ಆ ನಡೆಯೋದನ್ನು ಎರಡು ಸಾಲದಲ್ಲಿ ಇರ್ತಾನ ಅವೆಲ್ಲ ಅಷ್ಟು. ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅಂತ ಒಂದು ಮಾತನ್ನ ಅಂತಾನ. ಈ ಮಠಗಳು ದಾಸೋಹವನ್ನು ಯಾಕೆ ಮಾಡಿಕೊಂಡು ಬಂದು ಅಂದ್ರೆ, ನಮ್ಮಲ್ಲಿ ಒಂದು ಚೈತನ್ಯ ಶಕ್ತಿ ಮಲಿಕೊಳ್ತದೆ ಯಾವಾಗಾರ. ನಮ್ಮಲ್ಲಿ ಜ್ಞಾನ ಅಜ್ಞಾನದಲ್ಲಿ ಹೋಗುವಂಥ ಒಂದು ವ್ಯವಸ್ಥೆ. ಆ ಅಜ್ಞಾನವನ್ನು ತೊಡೆದು ಹಾಕಬೇಕಾದ್ರೆ ಜ್ಞಾನ ಬೇಕಾಗ್ತದೆ. ಅದನ್ನು ದಾಸೋಹ ಮುಖಾಂತರವಾಗಿ ಕೊಡ್ತಾರೆ, ಪ್ರವಚನ ಮುಖಾಂತರವಾಗಿ ಕೊಡ್ತಾರೆ, ಪುರಾಣಗಳ ಮುಖಾಂತರವಾಗಿ ಕೊಡ್ತಾರೆ, ಶಿಕ್ಷಣದ ಮುಖಾಂತರವಾಗಿ ಕೊಡ್ತಾರೆ. ಎಲ್ಲದ ಮುಖಾಂತರವಾಗಿ ಕೊಡ್ತಕ್ಕಂಥದ್ದು ಮೂಲ ಉದ್ದೇಶ ಏನು ಅಂದರೆ ಮನುಷ್ಯ ಚೆನ್ನಾಗಿ ಬದುಕಬೇಕು, ಇದೇ ಮೂಲವಾದ ಉದ್ದೇಶ ಇದು. ಅದಕ್ಕೆ ಅಲ್ಲಮ್ಮ ಒಂದು ಸಾಲನ್ನು ಕೊಟ್ಟ, ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅಂತಂದವ. ಇವೆಲ್ಲ ನಮ್ಮ ಮನೆಗಿರೋವೆ, ಕಂದಲ ನಿಮ್ಮ ಮನೆಗಿರೋದೆ, ಬೆಣ್ಣೆ ನಿಮ್ಮ ಮನೆಗಿರೋದೆ, ಅವುಗಳನ್ನೇ ಇಟ್ಟುಕೊಂಡು ಧರ್ಮವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಮನುಷ್ಯ. ಇಲ್ಲಿದ್ದ ಕಂದಲ ಅಂತಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತದೆ. ಈಗ ಅನ್ನ ಮಾಡ್ತಿರಲ್ಲ, ಇಲ್ಲಿ ಅನ್ನ ಮಾಡ್ತಾರಲ್ಲ, ನೋಡಿಲ್ಲ ಯಾರು, ಗಪ್ಪ ಕೂತಿರಲ್ಲ, ಹೊಟ್ಟೆ ಹಸಿತೆ ಅಂತ ಕಾಣ್ತತೆ. ಹೊಟ್ಟೆ ಹಸ್ರು ತಯಾರೈತೆಲ್ಲ, ಪೂಜೆ ಮಾಡಿ ಬಂದೀವಿ, ಕಾಳಜಿ ಮಾಡಬೇಡ್ರಿ. ಹ್ಞೂ ಅರ ಅನ್ರಿ, ಇಲ್ಲಾರ ಅನ್ರಿ. ಅಂದ್ರೆ ನಮ್ಮನೆ ಅಂದರೆ ಬೆಣ್ಣೆಯನ್ನು ಯಾತಕ್ಕೆ ಹೋಲಿಸ್ತಾನೆ ಅಂದರೆ ಜ್ಞಾನಕ್ಕೆ ಹೋಲಿಸ್ತಾನೆ. ಅಂದ್ರೆ ಜ್ಞಾನ ಯಾವ ಕಡೆಯಿಂದ ಬಂದರೂ ಬಹಳ ಚಲೋನೇ, ಬೆಣ್ಣೆಯನ್ನು ಯಾವ ಕಡೆಯಿಂದ ತಿಂದರೂ ಸಿಹಿನೇ ಇರ್ತದೆ, ಚಲೋ ಇರ್ತದೆ, ಆರೋಗ್ಯ ಬಹಳ ಚಲೋ ಕೊಡ್ತದೆ. ಯಾವ ಜ್ಞಾನವನ್ನು ನಾವು ತುಂಬ ಚೆನ್ನಾಗಿ ಗಳಿಸ್ಕೊಳ್ತೇವೆ ಆ ಜ್ಞಾನ ನಮಗೆ ಯಾವಾಗಲೂ ಸದಾ ನಮ್ಮನ್ನು ಎಚ್ಚರವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಒಬ್ಬ ವ್ಯಕ್ತಿ ಸುಮಕ ಆದ ಒಂದು ಘಟನೆ ಹೇಳಿ ಮುಗಿಸ್ತೇನೆ, ಒಂದು ಎರಡು ತಾಸು ಆಗ್ತದೆ, ನಾನು ಹೋಗ್ಬೇಕಾಗಿದ್ದು, ಇನ್ನೊಂದು ದಾಸೋಹ ಉದ್ಘಾಟನೆಗೆ ಹೋಗ್ಬೇಕಾಗ್ಯದ, ಒಂದು ಎರಡು ತಾಸು ಆಗ್ತದೆ. ಅವರು ಕರ್ಕೊಂಬಂದಿರೋ ಒಂದು ಎರಡು ತಾಸು ನಿಂತ್ಕೋಬೇಕಲ್ಲ ನಾವು ಎಲ್ಲ. ನೋಡಿ ಎಷ್ಟು ಜನ ಇಲ್ಲೇ ಹೈದರಾಬಾದಾಗ ಆದಂಥ ಒಂದು ಘಟನೆ ಅಂದರೆ, ಅವ ಪೋಳಂತ ಹುಡುಗ ಕುಡ್ಡ ಇರ್ತಾನೆ, ಹುಟ್ಟ ಕುಡ್ಡವ, ಅವನಿಗೆ ಸಾಲಿ ಸೇರಬೇಕು ಅಂತ ಬಹಳ ಆಸೆ ಆಗ್ತದೆ. ಸಾಲಿ ಕಡೆ ಹೋಗ್ತಾನೆ. ಸಾಲಿ ಕಡೆ ಹೋದ್ರೆ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಅವನು ಬೆಣ್ಣೆಯ ಮುಖಾಂತರವಾಗಿ ಹೇಳ್ತಾನೆ. ನೋಡ್ರಿ, ಹೈದರಾಬಾದ್ ಹುಡುಗವ ಭಾಳ ಕುಡ್ಡ, ಹುಟ್ಟ ಕುರುಡ, ವಯಸ್ಸಿಗೆ ಬರ್ತಾನೆ, ಸಾಲಿಗೆ ಹೋಗ್ತಾನೆ. ಸಾಲಿಯವರು ಸೇರಿಸ್ಕೊಳೋದಿಲ್ಲ ಅವನ್ನ. ಸಾಲಿಯವರು ಸೇರಿಸ್ಕೊಳೋದಿಲ್ಲ ಅಂದರೆ ಕೋರ್ಟಿಗೆ ಹೋಗ್ತಾನೆ. ಕೋರ್ಟಿಗೆ ಹೋಗಿ ಅವನು ಮತ್ತೆ ತಿರುಗಿ ಸಾಲಿಗೆ ಹೋಗ್ತಾನೆ. ಸಾಲಿಗೆ ತಗೋಬೇಕು ಅಂತ ಕೋರ್ಟ್ ಹೇಳ್ತದೆ. ಕೋರ್ಟ್ ಹೇಳಿದ ಮೇಲೆ ಸಾಲಿಗೆ ತಗೊಂತಾರೆ ಅವನ್ನ. ಮುಂದೆ ಎಸ್ ಎಲ್ ಸಿ ಒಳಗೆ ನೈಂಟಿ ಪರ್ಸೆಂಟ್ ಮಾಡ್ತಾನೆ.
ಒಬ್ಬ ಕುರುಡ, ಆಶ್ಚರ್ಯ ಆಗುತ್ತೆ, ಸಾಲಿಗೆಲ್ಲ ಆಶ್ಚರ್ಯ ಆಗುತ್ತೆ. ಆಮೇಲೆ ಪಿ ಯು ಸಿಗೆ ಹೋಗ್ತಾನೆ, ಅಲ್ಲಿ ನೈಂಟಿ ಟೂ ಪರ್ಸೆಂಟ್ ಮಾಡ್ತಾನೆ. ಮುಗಿತು ಇಂಜಿನಿಯರಿಗೆ ಹೋಗ್ತಾನೆ, ಇಂಜಿನಿಯರಿಗೆ ಹೋಗಿ ನೈಂಟಿ ಏಯ್ಟ್ ಪರ್ಸೆಂಟ್ ಮಾಡ್ತಾನೆ. ಇಂಜಿನಿಯರ್ ಮುಗಿತೈತೆ ಅವಾಗ. ಅಮೇರಿಕಾಕ್ಕೆ ಹೋಗ್ತಾನೆ, ಅಮೇರಿಕಾಕ್ಕೆ ಹೋಗಿ ಅಲ್ಲೆಲ್ಲ ಅಭ್ಯಾಸ ಮಾಡಿಕೊಂಡು ತಿರುಗಿ ಬರ್ತಾನೆ. ಮತ್ತವ ತಿರುಗಿ ಬಂದು ಒಂದು ಫ್ಯಾಕ್ಟ್ರಿಯನ್ನು ಹಾಕ್ಯಾನ, ಹೈದರಾಬಾದ್ದಾಗ ಒಂದು ಫ್ಯಾಕ್ಟ್ರಿಯನ್ನು ಹಾಕ್ಯಾನೆ, ಬೋಲ್ಟ್ ಇಂಜಿನಿಯರ್ ಅಂತ ಒಂದು ಫ್ಯಾಕ್ಟ್ರಿಯನ್ನು ಹಾಕ್ಕೊಂಡಾನ. ಇವತ್ತು ಆ ಫ್ಯಾಕ್ಟ್ರಿ ನಡೀತದೆ. ಯಾಕೆ ಹೇಳಿದೆ ಅಂದರೆ ಟಾಟಾ ಅಂತವರು ಆ ಫ್ಯಾಕ್ಟ್ರಿಗೆ ಶೇರ್ ಹಾಕಿದ್ದಾರೆ. ಒಬ್ಬ ಕುರುಡ ಜ್ಞಾನವನ್ನು ಚೆನ್ನಾಗಿ ಬಳಸಿಕೊಂಡ ಅಂತಂದರೆ, ಯಾವ ಕಡೆಯಿಂದ ಬರ್ತಕ್ಕಂಥ ಜ್ಞಾನವನ್ನು ಬಳಸಿಕೊಂಡ ಅಂದರೆ ಸುಮಾರು ನೂರಾರು ಮಂದಿಗೆ ನೌಕರಿಯನ್ನು ಕೊಟ್ಟಿದ್ದಾನೆ. ಅಕೌಂಟ್ ನೋಡ್ತಾನೆ, ಎಲ್ಲ ಯಾತ್ರ ಕಣ್ಣಾಗ ನೋಡೋದಿಲ್ಲ, ನಮಗೆಲ್ಲ ಕಣ್ಣದಾವೆ, ಅವನಿಗೆ ಜ್ಞಾನದಲ್ಲಿ ನೋಡ್ತಾನೆ. ಇವತ್ತು ಉದಾಹರಣೆ ಜೀವಂತ ಹೈದರಾಬಾದ್ನಾಗ ಜೀವಂತವಾಗಿದ್ದಾನೆ. ಯಾವುದ್ರಲ್ಲಿ ನೋಡ್ತಾನೆ ಅಂದರೆ ಕುರುಡ ಲಿಪಿ ಇದೆ, ಆ ಕುರುಡ ಲಿಪಿ ಒಳಗೆ ಎಲ್ಲದನ್ನೂ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಇಲ್ಲೇ ನಮ್ಮ ಹೈದರಾಬಾದ್ನಾಗಿರ್ತಕ್ಕಂಥ ಒಬ್ಬ ಹುಡುಗ. ಇನ್ನು ಆಸ್ಟ್ರೇಲಿಯಾದಾಗ ಆದಂಥ ಒಂದು ಘಟನೆ ಹೇಳ್ತೇನೆ ನಿಮಗೆ. ಅಂದರೆ ಜ್ಞಾನ ಎಷ್ಟು ಚೆನ್ನಾಗಿರ್ತದೆ, ಅದನ್ನು ಬಳಸಿಕೊಂಡ್ರೆ ಏನಾಗುತ್ತೆ ಅಂತ. ನಿಕ್ ಅಂತ ಒಬ್ಬ ಹುಡುಗ, ಅವನು ತಾಯಿ ತಂದೆ ತಾಯಿಗೆ ಈ ಹುಡುಗನ ಬಹಳ ಚಲೋ ಮಾಡಬೇಕು, ಒಳ್ಳೆ ಹುಡುಗನ ದೇಶಕ್ಕೆ ಕೊಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿರ್ತಾರೆ. ಮಗು ಹುಟ್ಟುತ್ತದೆ, ಮಗುವನ್ನು ಸಾಕ್ತಾರೆ, ಸಾಲಿಗೆ ತೊಗೊಂಡು ಹೋಗ್ತಾರೆ, ಸಾಲಿಯವರು ಸೇರಿಸ್ಕೊಳೋದಿಲ್ಲ. ಮತ್ತೆ ಆ ಹುಡುಗನ ತಾಯಿ ಕೋರ್ಟಿಗೆ ಹೋಗ್ತಾಳೆ, ಕೋರ್ಟಿಗೆ ಹೋಗಿ ಮತ್ತೆ ಆ ಸಾಲಿ ಹುಡುಗನ ಸಾಲಿಗೆ ಸೇರಿಸ್ಕೋತಾರೆ. ಅವನು ಎಪ್ಪತ್ತು ಎಂಬತ್ತು ತೊಂಬತ್ತು ಪರ್ಸೆಂಟ್ ಮಾಡಿ ಇಡೀ ಆಸ್ಟ್ರೇಲಿಯಾ ದೇಶಕ್ಕೆ ಹೆಚ್ಚಿನ ಒಂದು ಅಂಕವನ್ನು ಪಡೆದು ಬರ್ತಾನೆ ಅವನು. ಆಮೇಲೆ ಅವನಿಗೆ ಇಂಜಿನಿಯರ್ ಆಗತ್ತೆ, ಎಲ್ಲ ಆಗತ್ತೆ. ಆಮೇಲೆ ಅವ್ರು ಯಾವುದೂ ನೌಕರಿಗೆ ಹೋಗೋದಿಲ್ಲ. ಕರಿಯರ್ ಗೈಡೆನ್ಸ್ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾನೆ. ಇಡೀ ಆಸ್ಟ್ರೇಲಿಯಾದ ಯುವಕರಿಗೆಲ್ಲ ಕರಿಯರ್ ಗೈಡೆನ್ಸ್ ಕೊಡ್ತಾನೆ. ಅಂದ್ರೆ ನಡತೆ ಹೆಂಗಿರಬೇಕು, ನೌಕರಿ ಮಾಡ್ಬೇಕಾದ್ರೆ ನಡತೆ ಹೆಂಗಿರಬೇಕು, ದೇಶಕ್ಕೆ ಹೆಂಗಿರಬೇಕು, ಇದನ್ನು ಕೊಡ್ತಾನೆಲ್ಲ. ಕೊಟ್ಟ ಮೇಲೆ ಆಸ್ಟ್ರೇಲಿಯಾ ಅವನಿಗೆ ಯುವರತ್ನ ಪ್ರಶಸ್ತಿಯನ್ನು ಕೊಡ್ತದೆ. ಯಾತ್ರ ಮೇಲೆ ಕೊಡ್ತಾರೆ ಅಂದರೆ ಜ್ಞಾನದ ಮೇಲೆ ಕೊಡ್ತದೆ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಬಹಳ ಜ್ಞಾನವನ್ನು ಕೊಡ್ತಾನೆ ನಾವೆಲ್ಲ. ಆದರೆ ಆ ಹುಡುಗನ ಪರಿಸ್ಥಿತಿ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಜ್ಞಾನಕ್ಕೆ ಎಷ್ಟು ಮಹತ್ವ ಇರ್ತತೆ, ಶರೀರಕ್ಕೆ ಮಹತ್ವ ಇರುತ್ತೋ ಇಲ್ಲ ನೀವು ಸ್ವಲ್ಪ ವಿಚಾರ ಮಾಡಿರಿ. ಆ ಹುಟ್ಟಿದ ಹುಡುಗನಿಗೆ ಎರಡು ಕಾಲಿಲ್ಲ, ಎರಡು ಕೈ ಇಲ್ಲ, ಬರೇ ದೇಹ ಅಷ್ಟೇ ಇದೆ. ಹೊಟ್ಟೆಯಲ್ಲಿ ಒಂದು ಸಣ್ಣದೊಂದು ಕೈ, ಇಷ್ಟೇ ಒಂದು ಸಣ್ಣದೊಂದು ಕೈ. ಈಗ ವಯಸ್ಸಾಗಿದೆ ಅವಾಗ. ಗೂಗಲ್ದಾಗ ಹೊಡೆದ್ರೆ ಅದು ಸಿಗ್ತಾನೆ, ಆ ಹುಡುಗ ಸಿಗ್ತಾನೆ ನಿಮಗೆಲ್ಲ. ನೋಡ್ರಿ, ಒಂದೇ ಒಂದು ಸಣ್ಣ ಕೈ, ಆ ಕೈಯನ್ನು ಹೆಣ್ಣುಮಗಳು ಅವನ ಹೆಂಡತಿ ಅವನ ತಾಯಿ ಭಾಳ ಚೆನ್ನಾಗಿ ಅದನ್ನ ತಯಾರು ಮಾಡಿ ಅದರಲ್ಲೇ ಬಳಸ್ತಾರೆ, ಎಲ್ಲ ಬರೆಸ್ತಾರೆ, ಎಲ್ಲ ಬರೆಸ್ತಾರೆ. ಆಸ್ಟ್ರೇಲಿಯಾಕ್ಕೆ ದೊಡ್ಡ ವ್ಯಕ್ತಿಯಾಗಿ ಬದುಕ್ತಾನೆ. ಇದು ಎಲ್ಲಿಂದ ಬಂತು ಅಂದರೆ ಅಲ್ಲಮ ಹೇಳಿದಂತೆ ಕಂದಲ ಕರಗಿತ್ತು, ಬೆಣ್ಣೆ ಉಳಿದಿತ್ತು. ಬೆಣ್ಣೆ ಅಂದರೆ ಜ್ಞಾನ.
ಅವನ ಶರೀರ ಹೋಗಿರ್ಬೋದು ಖರೆ, ಆದರೆ ಇವತ್ತು ಜ್ಞಾನ ಉಳ್ಕೊಂಡದೆ. ಅಲ್ಲಮ ಎಷ್ಟೋ ದಿವಸ ಆಗಿ ಹೋಗಿ ಎಂಟುನೂರು ವರ್ಷಗಳಾಗಿದ್ದಾವೆ. ಅವನು ಕೊಟ್ಟಂಥ ಜ್ಞಾನದ ಬುತ್ತಿಯನ್ನು ಇಟ್ಟುಕೊಂಡು ನಾವು ಪ್ರತಿ ವರ್ಷ ಬಂದು ಅವನ ಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ರೀಚಾರ್ಜ್ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ತೇವೆ. ಇದು ಇಲ್ಲಿಗೆ ಬಂದಾಗ ನೀವು ಕೊಟ್ಟಂಥ ಹಣ ಹಣವಾಗಿ ಬರ್ತದೆ, ಇಲ್ಲಿಗೆ ಬಂದ ಮೇಲೆ ಅದು ಪ್ರಸಾದವಾಗಿ ಪರಿವರ್ತನೆ ಆಗ್ತದೆ. ಇದಕ್ಕೆ ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಯಾಕೆ ದ ಮಠ ಗುಡಿಗಳು ಇವಕ್ಕೆಲ್ಲ ಮಹತ್ವ ಐತೆ ಅಂತ ಹೇಳಿದರೆ ಅದು ಪರಿವರ್ತನೆಯನ್ನು ಮಾಡ್ತದೆ, ಮನುಷ್ಯನ ಮನಸ್ಸನ್ನು ಪರಿವರ್ತನೆಯನ್ನು ಮಾಡ್ತದೆ ಎಲ್ಲ ಒಟ್ಟು. ಇಲ್ಲಿ ಬಂದಾಗ ಪ್ರಸಾದ ತೊಗೊಂಡು ಹೋದ್ವಿ ಅಂದರೆ ಒಂದು ವರ್ಷ ತನಕ ನಮ್ಮದು ಚಾರ್ಜ್ ಆಗ್ತಕ್ಕಂಥದ್ದು, ಮನಸ್ಸು ಭಕ್ತಿಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ನಮ್ಮವರು ಪ್ರಸಾದ ಅಂತ ಯಾಕಿಟ್ರು, ದಾಸೋಹ ಅಂತ ಯಾಕಿಟ್ರು ಅಂತ ಹೇಳಿದರೆ ಇದೇ ಕಾರಣ. ಎಷ್ಟೋ ಜನ ಇವತ್ತು ನೋಡ್ತೀವಿ ಮಠಗಳಲ್ಲಿ ಕಲ್ತಂಥವ್ರು I A S I P S ಆಗಿದ್ದಾರೆ. ಆದರೆ ಮಠಕ್ಕೆ ಹೋದರು ಅಂತಂದ್ರೆ ಅಲ್ಲಿ ಮತ್ತೆ ಹೋಗಿ ಆ ಪ್ರಸಾದ ಮನೆಯಲ್ಲೇ ಊಟ ಮಾಡಿ ಬರ್ತಾರೆ. ನಮ್ಮಲ್ಲಿ ಒಬ್ಬರು ಬಂದಿದ್ರು I A S ಅಧಿಕಾರಿ, ಸಿದ್ಧಗಂಗಾ ಮಠದಲ್ಲಿ ಕಲ್ತವ್ರು, ಗೋವಿಂದರಾಜು ಅಂತಂತ ಹೇಳಿ ಇದ್ದರು ನಮ್ಮಲ್ಲಿ. ಇದು ಬೆಳಗಾವಿಗೆ ಇದ್ರು ಅವರು, I A S officer, ಭಾಳ ಒಳ್ಳೆ ಆಫೀಸರ್. ನಮ್ಮಲ್ಲಿ ಕರೆದಿದ್ದೆ. ಕರೆದಾಗ ಅವರು ಬಂದೆಲ್ಲ ಇದು ಮಾಡಿದ್ರು. ಅವರು ಅವರು ಒಂದು ಮಾತನ್ನು ಹೇಳಿದರು, ಅಂದರೆ ದಾಸೋಹಕ್ಕೆ ಒಬ್ಬ ಸ್ವಾಮಿಗೆ ವ್ಯಕ್ತಿತ್ವ ಹೆಂಗಿರುತ್ತೆ ಅನ್ನೋದಕ್ಕೆ ನಾನು I A S ಇರ್ಬೋದು, ಆದರೆ ನನ್ನ ಹೆಂಡತಿ ಎಸ್ ಎಲ್ ಸಿ ಪಾಸ್ ಆಗಿದ್ದಾಳೆ. ಹಿಂಗ್ಯಾಕೆ ರೀ ಸರ ಅಂತ ಕೇಳಿದೆ ನಾನು. ಇಲ್ಲ, ನಮ್ಮ ಸಂಬಂಧದ ಹೆಣ್ಮಗಳು ಎಲ್ಲರೂ ಬಂದು ಈಕಿನೇ ಲಗ್ನ ಆಗ್ರಿ ಅಂತ ಹೇಳಿದರು. ನಾನು ಸಿದ್ಧಗಂಗಾ ಅಜ್ಜಾರ ಹತ್ರ ಹೋದೆ. ಸಿದ್ಧಗಂಗಾ ಅಜ್ಜಾರ ಹತ್ರ ಹೋಗಿ ಕೂತ್ಕೊಂಡು ನನ್ನ ಪರಿಸ್ಥಿತಿ ಹೇಳಿದೆ. ನಾನು I A S ಆಗಿದ್ದೀನಿ, ನೀವು ನಮ್ಮ ಹೆಂಡತಿ ಆಕೆ ಎಸ್ ಎಲ್ ಸಿ ಆಗಿದ್ದಾಳೆ, ಆಕೆನೇ ಲಗ್ನ ಆಗ್ರಿ ಅಂತಾರೆ, ಹೆಂಗೆ ಮಾಡಬೇಕು ಅಂತ ತಮ್ಮ ಅಪ್ಪಣೆ ಕೇಳಕ್ಕೆ ಬಂದೀನಿ ಅಂತಾರೆ ಅವರು. ಅಜ್ಜಾರು ಒಂದು ನಿಮಿಷ ಸುಮ್ಮನೆ ಕೂತ್ಕೊಂಡು ಒಂದು ಮಾತನ್ನು ಹೇಳ್ತಾರೆ, ತಮ್ಮ ಏನು ವಿಚಾರ ಮಾಡಬೇಡ, ಆಕೆನ ಮಾಡ್ಕೊಂಡು ನಿನಗೆಲ್ಲ ಚಲೋ ಆಗತ್ತೆ ಅಂತಾರೆ ಅವರು. ತಿರುಗಿ ಮಾತಾಡೋದಿಲ್ಲ, I A S officer ಅವ ತಿರುಗಿ ಮಾತಾಡೋದಿಲ್ಲ. ಆಕೆ ಮಾಡ್ಕೊಂಡಿನಿ ರೀ, ನನಗೆ ಎರಡು ಮಕ್ಕಳದಾವು, ಭಾಳ ಚಲೋ ಇದಾವೆ ನೋಡ್ರಿ, ಆಕೆ ಅವ್ರನ್ನೂ I A S I P S ಮಾಡಿಸ್ತೀನಿ, ಯಾವ ಗದ್ದಲನೇ ಇಲ್ಲ ಅಂತ ಹೇಳಿದವ. ಇದನ್ನು ಯಾಕೆ ಹೇಳಿದೆ ಅಂದರೆ I A ಇದು I P S E P S ಎಲ್ಲ ಆದವ್ರಂಥವ್ರು, ಇಂಜಿನಿಯರ್ ಆದವ್ರಂಥವ್ರು, I T B T ಆದವ್ರಂಥವ್ರು ಬೆಂಗಳೂರಾಗ ಏನು ಕಲ್ತಾರೆ ಇವತ್ತೆಲ್ಲ ಎಷ್ಟು ಅದಾವೆ ಅಂತಂದ್ರೆ ಬೆಂಗಳೂರು ಒಂದು ಜ ಕೋರ್ಟ್ನಾಗ ಗಂಡು ಬೇಡ ಅಂತನೋ ಹತ್ತು ಸಾವಿರ ಕೇಸ್ ಅದಾವ, ಹೆಂಡತಿ ಬೇಡ ಅನ್ನೋ ಹನ್ನೊಂದು ಸಾವಿರ ಕೇಸ್ ಅದಾವ. ಅಂದ್ರೆ ಜ್ಞಾನ ಇಷ್ಟು ಬೆಳೆಸ್ಕೊಂಡಿವಿ ನಾವು, ಅಜ್ಞಾನಕ್ಕೆ ಹೊಂಟೀವಿ ನಾವು, ದೊಡ್ಡದು ಹೋಗಿ ಮ್ಯಾಲೆ ಹೋಗಿ ಕೆಳಗೆ ಬರಕತ್ತೀವಿ. ಅದಕ್ಕೆ ಅದು ಆಗಬಾರ್ದು ಅಂತಂತ ಹೇಳಿ ಚಿಮ್ಮಡದಲ್ಲಿ ನೂರಾರು ಚೀಲ ಅನ್ನವನ್ನು ಅಗದಿ ಚಂದ ಬ್ಯಾಳೆ ತಂದು ಬಸ್ತು ಅದನ್ನು ನೋಡಿದರೆ ಬಾಯಿ ನೀರು ಬರ್ತದೆ. ಹಿಂದಕ್ಕೊಮ್ಮೆ ಇಲ್ಲೇ ಸ್ನಾನ ಮಾಡಿ, ಮುದ್ದಾಮೆ ಸ್ನಾನ ಮಾಡಿ ಅಲ್ಲೇ ಕೂತ್ಕೊಂಡು ಪ್ರಸಾದ ತೊಗೊಂಡು ಹೋಗಿದ್ವಿ ನಾವೆಲ್ಲ ಅಷ್ಟು. ಅಂದರೆ ಸಾರು ಅಷ್ಟು ವಾಸನೆ, ಅನ್ನನೂ ಅಷ್ಟೇ ಚಲೋ, ಬರೀ ಬಾಯಿ ನೀರು ಬರ್ತಾವೆಲ್ಲ. ಅಂದ್ರೆ ಇದರಿಂದ ಪ್ರಸಾದವನ್ನು ತೆಗೆದುಕೊಂಡು ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಮಠಗಳು ಗುಡಿಗಳು ಮಾಡ್ಕೊತ ಬಂದು ಅಂತಂತ ಹೇಳಿ ಇವತ್ತಿನವರೆಗೂ ಇಷ್ಟು ವಿಜ್ಞಾನ ಯುಗ ಬಂದರು, ಕಂಪ್ಯೂಟರ್ ಯುಗ ಬಂದರು, ಮೊಬೈಲ್ ಯುಗ ಬಂದರು, ಗ್ಲೋಬಲ್ ಯುಗ ಬಂದರು ಸಹಿತ ಇವತ್ತು ಮನುಷ್ಯ ದಂಡೋಪದಂಡವಾಗಿ ತಂಡೋಪತಂಡವಾಗಿ ಬಂದು ಪ್ರಸಾದವನ್ನು ತೆಗೆದುಕೊಳ್ತಾರೆ ಅಂದರೆ ಅದು ನಮ್ಮ ಮನಸ್ಸಿನ ಪರಿವರ್ತನೆ ಆಗ್ತಕ್ಕಂಥ ಒಂದು ಕೆಲಸ ಅಂತಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅಲ್ಲಮ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ಜ್ಞಾನದ ಶಕ್ತಿಯನ್ನು ನಾವು ಬಳಸಿಕೊಂಡು ತುಂಬ ಚೆನ್ನಾಗಿ ಇನ್ನೂ ಬೆಳೆಯೋಣ ಅಂತಂತ ಹೇಳ್ತಾ ಪ್ರತಿ ವರ್ಷ ಕರೀತಾರೆ. ನಮ್ಮ ಜಾತ್ರೆ ಈ ಜಾತ್ರೆ ಎರಡೂ ಕೂಡೇ ಬರ್ತಾವೆ. ಇವತ್ತು ಒಂದಿಷ್ಟು ಎಲ್ಲ ಒಂದಿಷ್ಟು ಮುಂದೆ ಹೋತು, ನಮ್ಮ ಜಾತ್ರೆ ಜಲ್ದಿ ಮುಗೀತು, ಇವ್ರದ್ದು ಮುಂದೆ ಬಂತಂತ ಹೇಳಿ ಬರಬೇಕಾತು. ಯಾಕಂದ್ರೆ ನಮ್ಮದು ಹಾಗೆ ಒಂದೇ ದಿವಸಕ್ಕೆ ಮೂವತ್ತೆರಡು ಚೀಲ ರವೆ ಖರ್ಚಾಗ್ತದೆ. ಅವೆಲ್ಲ ಮಠಗಳು ಪರಂಪರೆಯಲ್ಲಿ ಬಂದಾವ, ಭಾಳ ಮಠಗಳು ಇವೆಲ್ಲ ಪರಂಪರೆಯಲ್ಲಿ ಬಂದಾವ. ಆ ಪರಂಪರೆಯನ್ನು ಇವತ್ತು ನೀವು ಭಕ್ತರು ಉಳಿಸ್ಕೊಂಡು ಬಂದಿದ್ರಲ್ಲ, ಅದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಪ್ರಭುವಿ ಹಲೋ ಹಲೋ ಪ್ರಭುವಿನ ಈ ಒಂದು ಪ್ರಸಾದ ಜಾತ್ರೆಯಲ್ಲಿ ಇನ್ನೋರ್ವ ಪ್ರಸಾದ ದಾಸೋಹಿಗಳು ನಮ್ಮೆಲ್ಲರನ್ನ ಕುರಿತು ಆಶೀರ್ವಚನವನ್ನು ದಯ.